ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬುಧವಾರದ ಓಟಿನ ರಿಸಲ್ಟ್ ಏನಿದೆ ಅಂತ ನೋಡ್ಕೊಂಡು ಬರೋಣ. ಅಂದರೆ 11ನೇ ವಾರದ ವೋಟಿಂಗ್ ರಿಸಲ್ಟ್ನಲ್ಲಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಯಾರೆಲ್ಲ ಅಂತ ನೋಡೋದಾದ್ರೆ ತ್ರಿವಿಕ್ರಮ್, ಭವ್ಯ ಗೌಡ, ಮೋಕ್ಷಿತಾ, ಶಿಶಿರ್, ರಜತ್, ಧನ್ರಾಜ್, ಹನುಮಂತ, ಚೈತ್ರ ಕುಂದಾಪುರ. ಇವತ್ತಿನ ವೋಟಿಂಗ್ ರಿಸಲ್ಟ್ನಲ್ಲಿ ಯಾರು ಮೊದಲ ಸ್ಥಾನದಲ್ಲಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಮತ್ತೆ ಯಾರು ಕಡಿಮೆ ಓಟನ್ನ ಗಳಿಸಿ ಡೇಂಜರ್ ಝೋನ್ನಲ್ಲಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಷಯಕ್ಕೆ ಬರೋದಾದ್ರೆ, ಈ ವಾರ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಬುಧವಾರದ ಅಂದರೆ ಬೆಳಗಿನ ವೋಟಿಂಗ್ ರಿಸಲ್ಟ್ ನೋಡೋದಾದ್ರೆ, ಈ ವಾರದ ವೋಟಿಂಗ್ ಲೈನ್ ಓಪನ್ ಆಗಿರೋದು ಮಂಗಳವಾರ ರಾತ್ರಿ 12 ಗಂಟೆಗೆ. ಬೆಳಗಿನ ವೋಟಿಂಗ್ ರಿಸಲ್ಟ್ನ ಹೇಳೋದಾದ್ರೆ, ಹನುಮಂತರವರು ಮೊದಲನೆಯ ಹೆಚ್ಚು ವೋಟನ್ನ ಗಳಿಸಿ ಮೊದಲನೆಯ ಸ್ಥಾನದಲ್ಲಿದ್ದಾರೆ. ಅತಿ ಹೆಚ್ಚು ಫ್ಯಾನ್ ಪೇಜ್ ಹನುಮಂತರವರಿಗೆ ಇರೋದ್ರಿಂದ ಅವರಿಗೆ ಹೆಚ್ಚು ವೋಟ್ ಬಂದಿದೆ. ಎರಡನೆಯದಾಗಿ ನೋಡೋದಾದ್ರೆ ತ್ರಿವಿಕ್ರಮ್ ರವರಿಗೆ ಹೆಚ್ಚು ವೋಟನ್ನು ಬಂದಿದೆ. ಹಾಗೆಯೇ ಅವರಿಗೆ ಹೆಚ್ಚು ಫ್ಯಾನ್ಸ್ಗಳು ಇರೋದ್ರಿಂದ ಅವರಿಗೆ ವೋಟ್ ಹಾಕಿದ್ದಾರೆ. ಮೂರನೆಯದಾಗಿ ಹೆಚ್ಚು ವೋಟನ್ನು ಪಡೆದಿರೋದು ಮೋಕ್ಷಿತಾರವರು. ಅವರಿಗೆ ಹೆಚ್ಚು ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ ಇದೆ. ನಾಲ್ಕನೆಯದಾಗಿ ಭವ್ಯ ಗೌಡರವರಿಗೆ ಹೆಚ್ಚು ವೋಟನ್ನು ಪಡೆದಿದ್ದಾರೆ. ಅವರಿಗೆ ಹೊರಗಡೆ ಹೆಚ್ಚು ಫಾಲೋವರ್ಸ್ಗಳು, ಫ್ಯಾನ್ಸ್ ಪೇಜ್ಗಳು ತುಂಬ ಇದೆ. ಐದನೆಯದಾಗಿ ಹೆಚ್ಚು ವೋಟನ್ನು ಪಡೆದಿರುವವರು ಅಂದರೆ ಧನ್ರಾಜ್ ಆಚಾರ್ಯರವರು. ಅವರಿಗೆ ಫ್ಯಾನ್ಸ್ ಫಾಲೋಯಿಂಗ್ ಇರೋದ್ರಿಂದ ಹೆಚ್ಚು ಫ್ಯಾನ್ ಪೇಜಸ್ ಇದೆ. ಹನುಮಂತರವರು ಬಿಗ್ ಬಾಸ್ ಮನೆಗೆ ಬಂದಿರೋದ್ರಿಂದ ಧನ್ರಾಜ್ ರವರ ಗೇಮ್ ಚೇಂಜ್ ಆಗಿದೆ. ಆರನೆಯದಾಗಿ ಶಿಶಿರವರಿಗೆ ಇವತ್ತಿನ ಬುಧವಾರದ ವೋಟಿಂಗ್ ರಿಸಲ್ಟ್ನಲ್ಲಿ ಹೆಚ್ಚು ವೋಟು ಸಿಕ್ಕಿದೆ ಅಂತ ಹೇಳ್ಬೋದು. ನನಗನ್ಸುತ್ತೆ ಈ ವಾರ ಅಷ್ಟೇನು ಆಟ ಆಡಿಲ್ಲ ಅಂತ. ನನಗನ್ಸುತ್ತೆ ಈ ವಾರ ನಾಮಿನೇಟ್ ಆಗೋದು ಪಕ್ಕಾ ಅನ್ನಿಸ್ತಿದೆ. ಏಳನೆಯದಾಗಿ ರಜತ್ ರವರಿಗೆ ಕಡಿಮೆ ವೋಟ್ ಬಂದಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಕಡಿಮೆ ವೋಟ್ ಬಂದಿದೆ.
ಎಂಟನೆಯ ಸ್ಥಾನವನ್ನು ಚೈತ್ರ ಕುಂದಾಪುರರವರಿಗೆ ಸಿಕ್ಕಿದೆ.
ಬುಧವಾರದಲ್ಲಿ ವೋಟಿಂಗ್ ನೋಡೋದಾದರೆ ಈ ವಾರದಲ್ಲಿ ಚೈತ್ರ ಕುಂದಾಪುರರವರಿಗೇ ಕಡಿಮೆ ಸಿಕ್ಕಿದೆ.
ನನಗನ್ಸುತ್ತೆ ಈ ವಾರ ಇವರು ಹೋಗ್ತಾರೆ ಅಂತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.